ನೋಡ್ರಲ್ಲ, ಹೆಂಗ ಮಾರಿದ್ರು ಐನೂರು ರೂಪಾಯಿ ಬರುತ್ತೆ. ಅವ್ರೇನು ಬ್ಯಾಟ್ ಕಳ್ಸ್ಯಾರಂತಲ್ಲ, ಬ್ಯಾಟ್ ಕೊಡ್ಸು.
ಬ್ಯಾಟ್ ಕಟ್ ಮಾಡಿದ್ರೆ ಕ್ವಾರ್ಟರ್ ಮೇಲೆ ಕ್ವಾರ್ಟರ್.
ಏ, ನಾವು ನಮಗೋಸ್ಕರ ಬೆಳೆ ಹುಡುಗರನ್ನ ಯಾವತ್ತಾರ ಬೆಳೆಸ್ಬೇಕಲ್ಲ. ಹಾ,
ನಾ ಏನ್ ಬಾರಿ ಕಿತ್ ಗುಡ್ಡಿ ಹಾಕಿದೆ, ಇನ್ನೆರಡು ಕಿತ್ತಿದ್ರೆ ನಾವ್ ಹಿಂದ್ಗಡೆ ಲಕ್ಷ ಬರ್ತಿದ್ದಿಲ್ಲ.
ಬೆಳಗ್ಗೆ ಕಿತ್ತೆ ಹಾಕಿರ್ತೀನಿ, ಬಂದು ಆರ್ಸ್ಕೊಂಡ್ ಹೋಗ. ಕೊಡ್ಲ ಕೈ.
ಅಯ್ಯಯ್ಯೋ, ನಿಮ್ಗೆ ಏನ್ರಿಲ್ಲ ಬಂದಿರೋದು ಕೇಳಲ್ಲ. ಅಯ್ಯಯ್ಯೋ, ಥೂ, ನಿಮ್ಮ ಸೊಸೈಟಿಗೆ ಹೋಗಿ ಗೊಬ್ಬರ ನೀವು ಕತ್ಕೊಂಡು ಹೋಗ್ತೀರಾ. ನಿಮ್ಗೆಲ್ಲ ಕಾದಿದೆ ಮಾರಿ ಹಬ್ಬ. ನಾ ಇವಾಗೆ ಪಂಚಾಯತಿ ಆಫೀಸಿಗೆ ಹೋಗಿ ಊರ್ ಜನ ಎಲ್ಲ ಸೇರ್ಸಿ ನಿಮ್ಗೆ ಚೀತು ಅನ್ಸಲಿಲ್ಲ. ನನ್ನ ಹೆಸರು ಪಂಚಾಯತಿ ಪರ್ಮಿಷನ್ ಅಲ್ಲ.
ಹೋಗ್ರಲ್ಲ ಹೋಗ್ರಲ್ಲ, ಅವ್ರು ಹಿಡ್ಕರ್ಲ.
ಏ, ಬಿಡ್ರಲ್ಲ ಬಿಡ್ರಲ್ಲ ಬಿಡ್ರಲ್ಲ. ಏ ಮಾವನ ಇಲ್ಲ ಭಾವನ ಇಲ್ಲ, ಬಿಡ್ರಲ್ಲ.
ಏನಾಗುತ್ತೆ ಈಗ? ಏನಾಗತ್ತೆ ಅಂತ ಮಾವ ಮಾಡ್ತೀಯ ಮಾವ?
ನಾವೇನು ಚಿನ್ನನ ಕದ್ದಿದ್ವಿ, ಒಂದ್ ಮೂಟೆ ಗೊಬ್ಬರ ತಾನೆ.
ಅಲ್ರಲ್ಲ, ಅವತ್ತು ಕಿತಾಪತಿ ಮಾಡಿ ಊರ್ ಜನ ಮುಂದೆ ನಾನು ಮಾನೆ ಮರ್ಯಾದೆ ಹರಾಜಾಗ್ ಬಿಟ್ರಿ ಬಿಡ್ತೇನೆ.
ತಗೋ ಮಾವ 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 ತಗೋ ತಗೋ ಮಾವ ತಗೋ ಮಾವ ತಗೋ ಮಾವ ತಗೋ ಮಾವ
ಏನ್ಲ ಅದು ಕಾಸು ನನಗೆ? ಪಂಚಾಯತಿ ಅಂದ್ರೆ ಪರಮೇಶಿ, ಪರಮೇಶಿ ಅಂದ್ರೆ ಪಂಚಾಯತಿ. ನನಗೆ ಲಂಚ. ನ್ಯಾಯ ಅಂದ್ರೆ ನ್ಯಾಯ, ಪಂಚಾಯತಿ ಕಣ್ಲ.
ಮಾವ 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 ಇಸ್ಕೊ ಮಾವ.
ಏ ಮಾವ ಮಾವ ನಿಂದ್ರು ಮಾವು. ಏನಿಲ್ಲ ಇವಾಗ
ನೋಡ್ರಲ್ಲ, ಯಾರಿಗೆ ಕರಿತವ್ನೆ?
ನಿನ್ನೆ ಕಾಣಲ್ಲ ಪಂಚಾಯತಿ.
ನನ್ಗ ಯಾಕ ರಾಜ ಲೇನಾ?
ನಿನಗೆ ನಿನ್ನ ಹೆಂಡ್ರಿಗೆ ಏನೋ ಜಗಳ ಅಂತೆ,
ನನಗೆ ನಾನು ಹೆಂಡತಿ ಬೊಂಬಾಟಾಗಿದ್ದೀವಿ.
ಬೊಮ್ಮಟಾಗಿದ್ಯಾ?
ಪಂಚಾಯತಿ ಗಂಡ ಹೆಂಡತಿ ಅಂದ್ರೆ ಜಗಳ ಬರೋ ಸಹಜ. ಉಣ್ ಮಲ್ಕೋವಾಗ ಸರಿಪಡಿಸೋದು.
ನಾನು ಹೆಂಡತಿ ಚೆನ್ನಾಗಿದ್ದೀವಿ, ಸಮಸ್ಯೆನಿಲ್ಲ. ಮಾತ್ ಮಾತಲ್ಲಿ ಏನ್ರಲ್ಲ ಬಿಡ್ರಲ್ಲ ನಿಮ್ದು.
ಅಯ್ಯಯ್ಯೋ, ನಮ್ಮ ಪಂಚಾಯತಿ ಪರಮೇಶ ವಿಷಯ ಕೊಡೋದು ಬಿಟ್ಟ.
ಯಾವಾಗ? ಯಾವ ಪರಮೇಶಿ?
ನೀನೇ ಕಣ್ಲ ಸಿಂಗ್ಲಿಕ.
ನಾ ಇಲ್ಲೇ ಇದ್ದೀನಿ.
ಈಗ ಊರೆಲ್ಲ ಊರಿಗೆ ಹೋಗಿ ನಾಲ್ಕು ಜನ ರೆಡಿ ಮಾಡಿ ಈ ಬಾಡಿನ ಎತ್ತಕೊಂಡು ಹೋಗಿ ಬರಕ ಒಂದ್ ಗಾಡಿನ ತಯಾರು ಮಾಡ್ಕೊಂಬ.
ಹೌದಾ ಅಣ್ತಮ್ಮ?
ಅಯ್ಯಯ್ಯೋ,
ಪಂಚಾಯತಿ ವಿಷ ಕೊಡ್ಬಿಟ್ಟು, ಪಂಚಾಯತಿ ವಿಷ ಕೊಡ್ಬಿಟ್ಟು.
ಸಿಗ್ಲಿಕ್ಕ ಅವಸರ ಅವಸರ ಎಲ್ಲಿಗೊಂಟೆ?
ವಿಷ ಗೊತ್ತಿಲ್ಲ ಏನ್ ಗೊತ್ತಿಲ್ಲ ಏನ್ಲಾ?
ಆಹಾ,
ಪಂಚಾಯತಿ ಪರಮೇಶಿ ಪಾಲಿಟಾಲ್ ಕುಡ್ದ್ಬಿಟ್ಟ.
ಏನ?
ಪಂಚಾಯತಿ ಪರಮೇಶಿ ಪಾಲಿಟಾಲ್ ಕುಡ್ದ್ಬಿಟ್ಟ.
ಹೌದಾ? ಮುನ್ನ
ಇಲ್ಲ,
ವಿಷಯ ಗೊತ್ತಾಯ್ತಾ?
ಏನ್ ವಿಷಯ?
ಅದೇ ನಮ್ ಪಂಚಾಯತಿ ಅವನಲ್ಲ,
ಯಾವ ಪಂಚಾಯತಿ?
ಅದೇ ಪಂಚಾಯತಿ ಪರಮೇಶ್ವರ್ ವಿಷ ಕುಡ್ಬಿಟ್ಟವನೆ.
ಓ ಅಯ್ಯೋ ಬಡ್ಡೈತ್ನೆ, ಇನ್ನೇನ ಚೆನ್ನಾಗಿದ್ದ.
ಇವಾಗ್ಲೂ ಸಂದಾಗೆ ಅವನಿ.
ಲೇ ಮುನ್ರಾಜು,
ವಿಷ ಗೊತ್ತಾಯ್ತು ಕಲ್ಲ, ಪಂಚಾಯತಿ ನೋಡಕ್ ಆಸ್ಪತ್ರೆ ಹೋಯ್ತಾ ಇದೀನಿ.
ಹೋಗು ಹೋಗು.
ಬಾಲ ವಯಸ್ಸು ಹುಡುಗರು ಕಂಡ್ರೆ ವಯಸ್ಸು ಹುಡುಗ ಹುಡುಗರು ನಿನ್ನ ಏಜ್ ತಕ್ಕಂತ ಇರೋದು ಬಿಟ್ಟು
ಬಿಟ್ಟು ಬಿಡ್ರಲ್ಲ, ನನ್ನ ಒಯ್ತೀನಿ, ಬಿಟ್ಬಿಡ್ರಿ.
ಇಲ್ಲಿ ಬರ್ರ. ಇವಾಗ ಬಂದ್ರ ಬಾ, ಬರ್ರಿ, ಒಯ್ರ ಒಯ್ರ.
ಎಂಡ್ರ ಮಕ್ಕಳವ್ರೇ, ಬಿಟ್ಟು ಬಿಡ್ರಲ್ಲ ಎಂಡ್ರ ಮಕ್ಳು.
ಇವಾಗ ಬಂದ್ರ ಏನ್ರ ಮಕ್ಕಳು?
ಏನ್ ಅಣ್ತಮ್ಮ ಮೇಲ್ ಮೇಲೆ ಹೋಯ್ತು, ಸ್ವಲ್ಪ ಬಾಯಿಲು.
ಬಿಟ್ಟು ಬಿಡ್ರಲ್ಲ ಎಂಡ್ರ ಮಕ್ಕಳವ್ರ, ಪ್ಲೀಸ್ ಬಿಟ್ ಬಿಟ್ರಲ್ಲ, ನಾ ಒಯ್ತೀನಿ, ಬಿಟ್ಟು ಬಿಡ್ರಲ್ಲ ನನ್ನ.